ವಿರಾಜಪೇಟೆ ಮೊದಲ ವಾರ್ಡ್ನಲ್ಲಿ ಮೂರ್ನಾಡು ರಸ್ತೆಯಿಂದ ಸಂತ ಅನ್ನಮ್ಮ ದೇವಾಲಯ ಮತ್ತು ಶಾಲೆಗೆ ತೆರಳುವ ಅಡ್ಡ ರಸ್ತೆಯಲ್ಲಿ ಸಣ್ಣ ಸೇತುವೆಯಲ್ಲಿ ಬೃಹತ್ ಗಾತ್ರದ ಲಾರಿಗಳು ಸಂಚರಿಸುತ್ತಿದ್ದು ಸೇತುವೆ ಮುರಿದು ಬಿದ್ದಿದೆ. ರಸ್ತೆಯ ಮಧ್ಯದಲ್ಲಿ ದೊಡ್ಡ ಗುಂಡಿಯಾಗಿದ್ದು ಜನರ ಮತ್ತು ವಾಹನಗಳ ಸಂಚಾರ ಬಂದ್ ಮಾಡಲಾಗಿದೆ. ಆದರೂ ಕೂಡ ಕೆಲವು ವಿದ್ಯಾರ್ಥಿಗಳು ಅದೇ ರಸ್ತೆಯಲ್ಲಿ ಸಂಚರಿಸುತ್ತಿದ್ದಾರೆ. ಪುರಸಭೆ ವತಿಯಿಂದ ರಸ್ತೆಯ ಎರಡು ಭಾಗಗಳಲ್ಲಿ ಯಾವುದೇ ಎಚ್ಚರಿಕೆಯ ನಾಮಫಲಕಗಳನ್ನು ಅಳವಡಿಸಿಲ್ಲ. ಮುಂದೆ ಆಗುವ ತೊಂದರೆಗಳಿಗೆ ಪುರಸಭೆಯೇ ನೇರ ಕಾರಣವಾಗುತ್ತೆ. ಆದ್ದರಿಂದ ಪುರಸಭೆ ತಕ್ಷಣವೇ ಕ್ರಮ ಕೈಗೊಳ್ಳಬೇಕೆಂದು ಸಾರ್ವಜನಿಕರು ಮನವಿ ಮಾಡಿದ್ದಾರೆ. ಸೇತುವೆ ಮುರಿದು ಬಿದ್ದ ಸ್ಥಳಕ್ಕೆ ಪುರಸಭೆ ಮುಖ್ಯಾಧಿಕಾರಿ ಚಂದ್ರಕುಮಾರ್ ಭೇಟಿ ನೀಡಿ ಪರಿಶೀಲಿಸಿ ತಕ್ಷಣವೇ ಕ್ರಮ ಕೈಗೊಳ್ಳುತ್ತೇವೆ ಎಂದು ಭರವಸೆ ನೀಡಿದ್ದಾರೆ. ಈ ಸಂದರ್ಭ ಸಿಬ್ಬಂದಿಗಳಾದ ವೇಲುಮುರುಗನ್, ಮುರಳಿ ಪಾಲ್ಗೊಂಡಿದ್ದರು.
ಏನು ಮಾಡೋದು ಈಗ? ಏನು ಏನು ಇದು ಕಲ್ಲು ಮಣ್ಣು ಹಾಕಿ ಮುಚ್ಚಿ ನೋಡಿ. ಬಾಕ್ಸ್ ಕಲ್ವರ್ಟೇ ಮಾಡಬೇಕು. ಮೇಲೆ ಬರ್ತದೆ, ಗುಂಟ ಬರ್ತಾರೆ ಇವರು.
ಓ, ನಾವು
ಮಾತಾಡ್ತಾರೆ ನಾವು ಜೀವನ ಅಂತ ಆಗ
ಏನಿಲ್ಲ ಸರ್, ಇದನ್ನೇ ಚೆನ್ನಾಗಿ ಹೊಡಿಯೋದಾ?
ಇಲ್ಲೆಲ್ಲ ತೆಗಿಬೇಕು ನೀವು.